ಅಥವಾ ಇನ್ನೇನೋ ನಾನು ಒಬ್ಳೇ ಇದ್ದಾಗ ಏನಾದ್ರು ಮಿಸ್ ಡೋರ್ ಹಾಕೊಂಡಿರಲ್ಲ, ಬಂದ್ಬಿಟ್ಟು ಏನೋ ಚುಚ್ಚೋದು ಏನೋ ಒಂದ್ ಮಾಡಿದ್ರು. ಪೊಲೀಸಿಗೆ ಫೋನ್ ಮಾಡಿದ ತಕ್ಷಣ ಅರ್ಧ ಗಂಟೆ ಆದ್ರೂ ಬರಲ್ಲ. ನೈಟ್ ಹೊತ್ತು ಇಲ್ಲಿ ಒಬ್ರು ಬೀಟ್ ಹೊಡಿಯಲ್ಲ. ಬರ್ತೀವಿ ಅಂದ್ರೆ ಬರ್ಬೇಕು ಮ್ಯಾಮ್, ಆ ಸ್ಪಾಟಿಗೆ ನಾವು ಫೋನ್ ಮಾಡಿದ ತಕ್ಷಣ ಬರ್ಬೇಕು. ಈಗ ಯಾರೇ ಆಗ್ಲಿ, ಬೇರೆ ಯಾರಾದ್ರೂ ಆಗ್ಲಿ, ಪಕ್ಕದವ್ರು ಬಂದೇ ಬರ್ತಾರೆ, ಏನಾಯ್ತು ಅಂತ ಕೇಳಕ್ಕಾದ್ರೂ ಬರ್ತಾರೆ. ಅವ್ರ ಮೇಲೆ ಏನಕ್ಕೆ ಎಫ್ I R ಆಯ್ತು? ನನಗೆ ಅದು ಬೇಕು. ನಾವು ಯಾರೇ ಆಗ್ಲಿ ಮ್ಯಾಮ್, ಮುಸ್ಲಿಮ್ಸ್ ಅಂತಲ್ಲ, ಹಿಂದೂಗಳಾಗಿದ್ರು ನಾವು ಹೋಗಿ ಕಂಪ್ಲೇಂಟ್ ಮಾಡ್ತಿದ್ವಿ. ಬೈಕಲ್ಲಿ ಸ್ಪೀಡ್ ಆಗಿ ಹೋಗೋದು, ಮತ್ತೆ ನಂಬರ್ ಪ್ಲೇಟ್ ಇರಲ್ಲ ಗಾಡಿಗಳಿಗೆ. ಪೊರ್ಕಿಗಳು ಆತರ ಬಿಹೇವ್ ಮಾಡಲ್ಲ, ಹೆಣ್ಮಕ್ಳ ಹತ್ರ ಅಷ್ಟು ವರ್ಸ್ಟ್ ಆಗಿ ಬಿಹೇವ್ ಮಾಡ್ತಾರೆ ಕೆಟ್ಟದಾಗಿ. ನೆನ್ನೆ ನನಗೂ ನಮ್ಮ ಅಮ್ಮಗೂ ಬೈಕೊಂಡು ಹೋಗಿದ್ದಾರೆ ಕೆಟ್ಟದಾಗಿ.
ಸಂತೋಷ್ ಕೋಟ್ಯಾನ್ ಶ್ಯಾಮ್ ಮೇಲೆ ಎಫ್ಐಆರ್ ಹಾಕಿರೋದು ಯಾಕೆ? ಬೈಕ್ ವೀಲಿಂಗ್ ಮಾಡ್ತಾರೆ, ಡಿಕ್ಕಿ ಹೊಡೆಯೋ ರೀತಿ ಓಡಾಡ್ತಾರೆ, ಬೈಕ್ ಆಲ್ಟ್ರೇಷನ್ ಮಾಡಿರ್ತಾರೆ, ನಂಬರ್ ಪ್ಲೇಟ್ ಇರಲ್ಲ, ಹೆಲ್ಮೆಟ್, ಮಾಸ್ಕ್, ಟೋಪಿ ಹಾಕಿರ್ತಾರೆ, ಯಾರು ಅಂತಾನೂ ಗೊತ್ತಾಗಲ್ಲ. ನೂರ ಹನ್ನೆರಡಕ್ಕೆ ಕರೆ ಮಾಡಿದ್ರೆ ಯಾರೂ ಬರಲ್ಲ. ಎಲ್ಲಾ ಮುಗಿದ ಮೇಲೆ ಪೊಲೀಸರು ಮಹಜರ್ ಮಾಡೋದಕ್ಕೆ ಬರ್ತಾರೆ. ನಿನ್ನೆ ಅವರು ಕಲ್ಲು ಹೊಡೆದಾಗ ಸಂತೋಷ್ ಶ್ಯಾಮ್ ಬಂದ್ರು. ನಮಗೆ ಸಮಸ್ಯೆ ಆದಾಗ ಅಕ್ಕಪಕ್ಕದವರು ನೆರವಿಗೆ ಬರಲೇಬಾರ್ದ. ನಿನ್ನೆ ಘಟನೆ ಬಗ್ಗೆ ನೊಂದ ಯುವತಿ ಹೇಳಿಕೆ. ಬಿಜೆಪಿ ಮಹಿಳಾ ಮೋರ್ಚಾದ ಮುಂದೆ ಅಳಲು ತೋಡಿಕೊಂಡ ಯುವತಿ. ಸಂತೋಷ್ ಕೋಟ್ಯಾನ್ ಹಾಗೂ ಶ್ಯಾಮ್ ಮೇಲೆ ಎಫ್ಐಆರ್ ಹಾಕಿರೋದ್ ಯಾಕೆ ಅಂತ ಯುವತಿ ಪ್ರಶ್ನೆ ಮಾಡಿದ್ದಾರೆ. ಯಾರ ಮನೆ ಮೇಲೆ ಕಲ್ಲು ಎಸೆಯಲಾಗಿತ್ತೋ ಆ ಮನೆಯ ಯುವತಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಇಲ್ಲಿ ಕೇಳೋರೇ ಇಲ್ಲ ಅನ್ನೋ ರೀತಿಯಲ್ಲಿ ಆಗಿದೆ ಪರಿಸ್ಥಿತಿ. ಬೈಕ್ ವೀಲಿಂಗ್ ಮಾಡ್ತಾರೆ, ಡಿಕ್ಕಿ ಹೊಡೆಯೋ ರೀತಿ ಓಡಾಡ್ತಾರೆ, ಬೈಕ್ ಅನ್ನ ಆಲ್ಟ್ರೇಷನ್ ಮಾಡ್ಕೊಂಡಿರ್ತಾರೆ, ಆದ್ರೆ ಆ ಬೈಕ್ಗೆ ನಂಬರ್ ಪ್ಲೇಟೇ ಇರಲ್ಲ. ಹೆಲ್ಮೆಟ್, ಮಾಸ್ಕ್, ಟೋಪಿ ಹಾಕೊಂಡು ಬೈಕ್ ಅನ್ನ ಓಡಾಡಿಸ್ತಾರೆ, ಯಾರು ಅಂತಾನೆ ನಮ್ಗೆ ಗೊತ್ತಾಗಲ್ಲ. ಇನ್ನು ಸಹಾಯಕ್ಕೆ ಪೊಲೀಸರಿಗೆ ಕರೆ ಮಾಡಿದ್ರೆ ಪೊಲೀಸರು ಬರುವಾಗ ತಡವಾಗಿರತ್ತೆ. ಸ್ಥಳ ಮಹಜರಿಗೆ ಎಲ್ಲ ಮುಗಿದ ಮೇಲೆ ಬರ್ತಾರೆ. ನೂರ ಹನ್ನೆರಡಕ್ಕೆ ಕರೆ ಮಾಡಿದ್ರೆ ಏನೂ ಕೂಡ ಯೂಸ್ ಇಲ್ಲ ಅನ್ನೋ ರೀತಿಯಲ್ಲಿ ಯುವತಿ ಹೇಳಿದ್ದಾರೆ. ನಿನ್ನೆ ಅವರು ಕಲ್ಲು ಹೊಡೆದಾಗ ಸಂತೋಷ್ ಶ್ಯಾಮ್ ಬಂದಿದ್ರು. ನಮಗೆ ಸಮಸ್ಯೆ ಆದಾಗ ಅಕ್ಕಪಕ್ಕದವರು ಸಹಾಯಕ್ಕೆ ಬರೋದು ಹಾಗಾದ್ರೆ ತಪ್ಪ? ಸಹಾಯ ಮಾಡೋದಕ್ಕೆ ಬಂದಂಥವರ ಮೇಲೆಯೇ ಈ ರೀತಿ ಎಫ್ಐಆರ್ ದಾಖಲಿಸ್ತಾರೆ ಅಂದ್ರೆ ಮುಂದೆ ನಮ್ಗೆ ಯಾರು ಸಹಾಯಕ್ಕೆ ಬರ್ತಾರೆ ಇಂತಹ ಸಂದರ್ಭದಲ್ಲಿ ಅಂತ ಯುವತಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಬಿಜೆಪಿ ಮಹಿಳಾ ಮೋರ್ಚಾದ ಮುಂದೆ ಅಳಲನ್ನ ತೋಡ್ಕೊಂಡಿದ್ದಾರೆ ಯುವತಿ.
ಹಳ್ಳಿ ಕಾಲೇಜ್ ಅವ್ರು ಮಧ್ಯಾಹ್ನ ಟೈಮ್ ಊಟಕ್ಕೆ ಬರುವಾಗ ಬೈಕಲ್ಲಿ ಸ್ಪೀಡಾಗಿ ಹೋಗೋದು, ಮತ್ತೆ ನಂಬರ್ ಪ್ಲೇಟ್ ಇರಲ್ಲ ಗಾಡಿಗಳಿಗೆ, ಎಲ್ಲ ಆಲ್ಟ್ರೇಷನ್ ಮಾಡಿಸ್ಕೊಂಡು ಮಾಡಿಫಿಕೇಶನ್ ಮಾಡಿಸ್ಕೊಂಡು ಮುಖ ಅಂತೂ ತೋರ್ಸಲ್ಲ, ಮಾಸ್ಕ್ ಹಾಕ್ತಾರೆ, ಇಲ್ಲ ಹ್ಯಾಟ್ ಹಾಕೊಂಡ್ ಬರ್ತಾರೆ, ಫುಲ್ಲು ದಾಡಿ ಬಿಟ್ಕೊಂಡು. ಪೊರ್ಕಿಗಳು ಆತರ ಬಿಹೇವ್ ಮಾಡಲ್ಲ, ಹೆಣ್ಮಕ್ಳ ಹತ್ರ ಅಷ್ಟು ವರ್ಸ್ಟಾಗಿ ಬಿಹೇವ್ ಮಾಡ್ತಾರೆ ಕೆಟ್ಟದಾಗಿ. ನೆನ್ನೆ ನನಗೂ ನಮ್ಮ ಅಮ್ಮಂಗೂ ಬೈಕೊಂಡು ಹೋಗಿದ್ದಾರೆ ಕೆಟ್ಟದಾಗಿ. ಆಮೇಲೆ ನಾವು ನೆನ್ನೆ ಸಂತೋಣಂಗ ಅಲ್ಲಿ ಅಣ್ಣ ಇಟ್ಕೊಳ್ಳಿ ಅವ್ರನ್ನ ಅದಕ್ಕೆ ಅಲ್ಲಿ ಶಾಮಣ್ಣ ಅವರೆಲ್ಲ ಇಟ್ಕೊಂಡಿದ್ದಾರೆ ಅಷ್ಟೇ. ಈಗ ಅವ್ರ ಮೇಲೆ ಏನಕ್ಕೆ ಎಫ್ I R ಹಾಕಿದ್ರು? ಈಗ ನಮ್ ಸಪೋರ್ಟಿಗೆ ಬಂದಿದ್ದಾರೆ ಅಷ್ಟೇ, ಅವ್ರ ಮೇಲೆ ಏನಕ್ಕೆ ಎಫ್ I R ಹಾಕಿದ್ರು? ನಮಗೆ ಅದು ಬೇಕು. ಈಗ ಸೈಟ್ ಹೊತ್ತು ಬೀಟ್ ಹೊಡಿಯಲ್ಲ ಇಲ್ಲಿ, ಹೆಣ್ಮಕ್ಳಿಗೆ ಏನ್ ಸೇಫ್ ಇದೆ ಹಂಗಾದ್ರೆ?
ಕಾಲೇಜ್ ಹತ್ರ ಬ ಕಾಲೇಜ್ ಟೈಮಲ್ಲೂ ಒಬ್ರು ಪೊಲೀಸ್ ಓಡಾಡಲ್ಲ ಇಲ್ಲಿ.
ಯಾರು
ಬೇರೆ ಎಲ್ಲ ಹಾಗಾದ್ಮೇಲೆ ಬರ್ತಾರಲ್ಲ, ಹಾಗಾದ್ಮೇಲೆ ಬರೋದಕ್ಕೆ ಅವರೇ ಬೇಕಾ?
ಈಗ ಯಾರು?
ನಾವೇ ಮಾಡ್ತೀವಿ.
ಆಮೇಲೆ ಮಾಡ್ತೀನಿ.
ಒನ್ ಒನ್ ಟಿಗೆ ಒನ್ ಒನ್ ಟೂಗೆ ನಾವು ಎಷ್ಟು ಸತಿ ಫೋನ್ ಮಾಡಿದೀವಿ, ಒಬ್ರು ರೆಸ್ಪಾನ್ಸ್ ಮಾಡ್ತಾರೆ, ಮತ್ತೆ ವಾಪಸ್ ಬರಲ್ಲ. ಎಷ್ಟು ಫೋನ್ ಮಾಡ್ತೀವಿ ಅಂತಂದ್ರೆ ನೆನ್ನೆ ನಮಗೆ ಆ ಈಗ ನಮ್ಮ ಕ ಅದೃಷ್ಟ ದುರದೃಷ್ಟಕ್ಕೆ ಸಂತೋಣನೂ ಇಲ್ಲ ಅಂತಂದ್ರೆ ನಮಗೆ ನಮಗೆ ಅವ್ರು ಸಿಗ್ತಾನೆ ಇರಲಿಲ್ಲ. ಪ್ರೂಫ್ನ ನಾವು ಪೊಲೀಸರಿಗೆ ಸಬ್ಮಿಟ್ ಮಾಡಿದ್ದೀವಿ. ನಮಗೆ ಇಷ್ಟೇ ನಮ್ ಕೇಳೋದು, ನನಗೆ ಹೆಣ್ಮಕ್ಳಿಗೆ ಅಂತಲ್ಲ ಎಲ್ರಿಗೂ ಸೇರಿಸಿ ನಾನು ಹೇಳ್ತಿರೋದು, ಹೆಣ್ಮಕ್ಳಿಗೆ ರಕ್ಷಣೆ ಬೇಕು. ಹುಡುಗರು ಯಾರ್ಯಾರು ಏ ಬಿಲೋ ಏಯ್ಟೀನ್ ಯಾರ್ಯಾರು ಬೈಕ್ ಓಡಿಸ್ತಾರೆ ಅವ್ರನ್ನೆಲ್ಲ ಸೀಸ್ ಮಾಡಿಸ್ಬೇಕು.
ಈಗ ಅವ್ರು ಹಿಡ್ದಿದ್ದವ್ರು ಎಲ್ಲಿ?
ನಮ್ಮ ಸ್ಟೇಷನಲ್ಲಿ ಇದ್ದಾರೆ ಈಗ, ಅವ್ರು ಮೆಡಿಕಲ್ ಟೆಸ್ಟು ಅಂತ ಕರ್ಕೊಂಡೋಗಿದ್ದಾರೆ.
ಹಾಂ.
ಬಿಡಲ್ಲ ಅನ್ನೋದು ಯಾವ ಗ್ಯಾರಂಟಿ ನಮಗೆ? ಅವ್ರ ಮುಂದೆ ಇಟ್ಕೊಂಡು ನಮಗೆ ಅವ್ರು ಏನೇನು ಇದು ಮಾಡ್ತಾರೆ, ಅದನ್ನ ಅವ್ರು ಏನೇನು ಕೇಳ್ತಾರೆ ಅದಕ್ಕೆಲ್ಲ ಆನ್ಸರು ಅವ್ನ ಮುಂದೆನೇ ನಮಗೆಲ್ಲ ಸಾಕ್ಷಿ ಗೊತ್ತಾಗಬೇಕು. ಅವ್ನು ಏನಕ್ಕೆ ಈ ರೋಡಿಗೆ ಬಂದಿದ್ದ, ಯಾಕೆ ಆ ಥರ ಕಲ್ಲೆಲ್ಲ ಎಸ್ದ, ನಮಗೆ ಅದು ಆನ್ಸರ್ ಬೇಕು. ಈಗ ಸುಮ್ಮನೆ ಬಂದು ಅವ್ನ ಪಾಡಿಗೆ ಅವ್ನು ಹೋಗೋದಾಗಿದ್ರೆ ರೋಡಲ್ಲಿ ಸುಮ್ಮನೆ ಹೋಗ್ಬೇಕಿತ್ತು, ಸುಮಾರು ಜನ ಓಡಾಡ್ತಾರೆ, ಅವನ ಥರನೇ ಮಾಡ್ಬೋದಿತ್ತಲ್ಲ ಮ್ಯಾಮ್. ಬಂದ್ಬಿಟ್ಟು ಇಲ್ಲಿ ಮನೆ ಹತ್ರ ನಿಂತ್ಕೊಂಡು ಕಲ್ಲಲ್ಲೆಲ್ಲ ಹೊಡಿಯೋದು, ಅಥವಾ ಇನ್ನೇನೋ ನಾನು ಒಬ್ಳೇ ಇದ್ದಾಗ ಏನಾದ್ರು ಮಿಸ್ಸಾಗಿ ಡೋರ್ ಹಾಕೊಂಡಿರಲ್ಲ, ಬಂದ್ಬಿಟ್ಟು ಏನೋ ಚುಚ್ಚೋದು, ಏನೋ ಒಂದು ಮಾಡಿದ್ರು. ನಮಗೆ ಯಾರು ಕರೆಯೋಕ್ಕಾದ್ರೂ ಯಾರು ಇಲ್ಲ ಮ್ಯಾಮ್. ಇಲ್ಲಿ ಅಂಕಲ್ ಪಕ್ಕದಲ್ಲಿ ಆಫೀಸಿಗೆ ಹೋಗ್ತಾರೆ, ಅವ್ರು ಬರೋದೇ ಸಂಜೆ ಎಂಟು ಗಂಟೆ. ಈಗ ಮಮ್ಮಿನೂ ಇರಲ್ಲ, ಅಪ್ಪನೂ ಇರಲ್ಲ, ಅಣ್ಣನೂ ಇರಲ್ಲ. ನಾವು ಹಂಗಾರೆ ಯಾರಿಗೆ ಇನ್ಫಾರ್ಮ್ ಮಾಡಬೇಕು? ಪೊಲೀಸಿಗೆ ಫೋನ್ ಮಾಡಿದ ತಕ್ಷಣ ಅರ್ಧ ಗಂಟೆ ಆದರೂ ಬರಲ್ಲ. ನೈಟ್ ಹೊತ್ತು ಇಲ್ಲಿ ಒಬ್ರು ಬೀಟ್ ಹೊಡಿಯಲ್ಲ. ಕೇಳಿದ್ರೆ ನಾವು ಬರ್ತೀವಲ್ಲ ಮ್ಯಾಮ್ ಅಂತ ಹೇಳ್ತಾರೆ. ಬರ್ತೀವಿ ಅಂದವ್ರು ಬರಬೇಕು ಮ್ಯಾಮ್, ಆ ಸ್ಪಾಟಿಗೆ ನಾವು ಫೋನ್ ಮಾಡಿದ ತಕ್ಷಣ ಬರಬೇಕು. ಯಾಕೆ ವಿಜಯಪುರದವ್ರು ಯಾರು ಇಲ್ವಾ? ಹಾಂ, ಎಲ್ಲ ಒಂದೊಂದು ಟೀಮ್ ಮಾಡಿ ಬಿಟ್ಟಿರ್ತಾರಲ್ಲ ಇಂತಿಂಥ ಏರಿಯಾಕ್ಕೆ ಅಂತ, ಒಬ್ರು ಇರಲ್ವಾ ಹಂಗಾದ್ರೆ? ಯಾರು ಬರಲ್ಲ ಮ್ಯಾಮ್, ಸಪೋರ್ಟಿಗೆ ಯಾರು ಬರಲ್ಲ. ಬರೀ ಅವ್ರು ಬಂದ್
ಮನೆ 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 ಪೊಲೀಸ್ ಅಂತ ಹಾಕಿದಾರಲ್ಲ ಈಗ.
ನಮ್ ಯಾರು ನಮ್ ಸಪೋರ್ಟಿಗೆ ಬಂದಿರೋದು. ಈಗ ಯಾರೇ ಆಗ್ಲಿ, ಬೇರೆಯವರೇ ಯಾರಾದ್ರೂ ಆಗ್ಲಿ, ಪಕ್ಕದವ್ರು ಬಂದೇ ಬರ್ತಾರೆ, ಏನಾಯ್ತು ಅಂತ ಕೇಳಕ್ಕಾದ್ರೂ ಬರ್ತಾರೆ. ಅವ್ರ ಮೇಲೆ ಏನಕ್ಕೆ ಎಫ್ ಐ ಆರ್ ಆಯ್ತು? ನನಗೆ ಅದು ಬೇಕು. ಅದನ್ ಬಿಟ್ಟು ಅದನ್ ಇವ್ನ್ ಏನಕ್ಕೆ ಬಂದ, ಇವ್ನ್ ಏನಕ್ಕೆ ಬಂದ, ಬಜರಂಗ್ ದಳದವ್ರು ಹಂಗೆ ಹಿಂಗೆ. ನಾವು ಯಾರೇ ಆಗ್ಲಿ ಮ್ಯಾಮ್, ಮುಸ್ಲಿಮ್ಸ್ ಅಂತಲ್ಲ, ಹಿಂದೂಗಳಾಗಿದ್ರು ನಾವು ಹೋಗಿ ಕಂಪ್ಲೇಂಟ್ ಮಾಡ್ತಿದ್ವಿ. ಈಗ ನಮ್ ನಮ್ಗೆ ನಮಗೆ ಸೇಫ್ ಬೇಕು.
ಸೇಫ್ಟಿ ಬೇಕಲ್ಲ, ಹೌದು.
ಈಗ ಅವ್ರಿಗೆ ಯಾವ ಮುಸ್ಲಿಮ್ಸ್ ಅಂದ ತಕ್ಷಣ ನಮಗೇನು ಬೇರೆದಲ್ಲ, ಹಿಂದೂ ಅಂದ ತಕ್ಷಣ ಬೇರೆದಲ್ಲ. ಸೇಫ್ ಯಾರನ್ನೂ ಮಾಡ್ತಿಲ್ಲ ನಾನು, ನನಗೆ ನ್ಯಾಯ ಬೇಕು ಅಷ್ಟೇ. ಅವ್ನು ಮುಸ್ಲಿಮರಾಗ್ಲಿ ಹಿಂದೂನರಾಗ್ಲಿ ನಾನು ಕಂಪ್ಲೇಂಟ್ ಮಾಡ್ತಿದ್ದೆ, ಮಾಡಾಗಿದೆ ಮ್ಯಾಮ್ ಅಷ್ಟೇ.
ಖಂಡಿತ ಇದು ಇದ್ರ ಬಗ್ಗೆ ನಾವುಗಳು ನಾವು ಬಂದಿರೋದು. ನೋಡೋಣ ಮುಂದಿನ ಏನು ಈಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಏನು ಮಾಡ್ತಾರೆ ಅಂತ ನಾವು ವಿಚಾರಿಸ್ತೀವಿ. ಅದ್ರ ಬಗ್ಗೆ ನಾವು ತನಿಖೆ ಮಾಡೋಕ್ಕೆ ಹೆಚ್ಚಿನ ಅಂದರೆ ಪ್ರೆಷರ್ ಹಾಕ್ತೀವಿ ನಾವು ಕೂಡ.
ಅದ್ರಲ್ಲಿ ನಿಮ್ಗೆ ಒಬ್ರು ಪರಿಚಯ ಇಲ್ವಾ?
ಮ್ಯಾಮ್ ನಾನು ಅವ್ರನ್ನ ಹೊಸ್ದಾಗೂ ನೋಡ್ತಿರೋ, ಹೊಸ್ದಾಗಿ ಫೇಸ್ಗಳು ಇರ್ತಾವಲ್ಲ ಮ್ಯಾಮ್, ಆ ಥರ ನೋಡ್ತಿದ್ದೀನಿ ನಾನು ಅವ್ರನ್ನ.
ಅಲ್ಲ, ಕೇಳಬೇಕಲ್ಲ ಏನಾರು ಗೊತ್ತಿದ್ದವರು.
ಯಾವತ್ತೂ ಈ ರೋಡಲ್ಲಿ ನಾನು ಹೋಗಿಲ್ಲ.
ಎಷ್ಟು ಜನ ಇದ್ರಮ್ಮ?
ಅಲ್ಲಲ್ಲ ಕೇಳಿ ಮ್ಯಾಮ್.
ಎಷ್ಟು ಜನ ಇದ್ರು?
ಮ್ಯಾಮ್ ಆರು ಜನ ಇದ್ರು ನೆನ್ನೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿರೋ.
ನಾವು news ನೋಡಿದಾಗ
ಬೇರೆ ಇಂಟೆನ್ಷನ್ ಏನು ಅಂತಂದ್ರೆ ಎಲ್ಲ ಮನೆ ಬಿಟ್ಟಿದ್ದಾರೆ,
ಅದೇ ನಿಮ್ಮ ಹತ್ರ.
ಅವ್ರು ಕೇಳಬೇಕಲ್ಲ.
ಅಲ್ಲ, ನಾವು
ಬ್ಯಾಡ್ಲಲ್ಲಿ ಇದೆ, ಈ ಕಡೆನೂ ಇದೆ ಮನೆಗಳು, ತುಂಬಾ ಮನೆಗಳಿದೆ.
ಯಾಕೆಂದ್ರೆ
ಅಲ್ಲ ಅಲ್ಲ, ಅವ್ರು ನೀವು.
ಅದನ್ನೆಲ್ಲ ಬಿಟ್ಟು ನಮ್ಮ ಮನೆನೇ ಯಾಕೆ ಟಾರ್ಗೆಟ್ ಮಾಡಿದ್ರು?
ಅಲ್ಲ, ನಾವೀಗ ಅದನ್ನೇ ಹೇಳ್ತಿರೋದು. ಬೆಳಿಗ್ಗೆಯಿಂದ ನಾವು ನೋಡ್ತಾ ಇದೀವಿ, ಇದನ್ನ ಸುಮ್ಮನೆ ಕೋಮು ಸಂಘರ್ಷ ಅಂತ ಮಾಡ್ತಿದ್ದಾರೆ. ನಾವು ಮಾಧ್ಯಮದಲ್ಲಿ ಬೆಳಿಗ್ಗೆಯಿಂದ ನೋಡಿದ್ವಿ, ನೋಡಿದಾಗ ನಮ್ಗೆ ಅದ್ರ ಕೋಮು ಸಂಘರ್ಷ ಅಂತ ಕೊಡ್ತಿದ್ದಾರೆ. ಇದು ಕೋಮು ಸಂಘರ್ಷ ಅಂತ.
ವೀಕ್ಷಕರೇ, ನಿಮ್ಮಲ್ಲಿ ಯಾರಿಗಾದರೂ ಸಂತಾನ ಸಮಸ್ಯೆ, ವಿವಾಹ ಸಮಸ್ಯೆ ಇದ್ದರೆ ಈ ಪಂಡಿತರನ್ನ ಈಗಲೇ ಸಂಪರ್ಕಿಸಿ. ಪಂಡಿತ್ ವೈದ್ಯಮೋಡಿ ರಾಮಜ್ಜ.
ಶ್ರೀ ಆಂಜನೇಯ ಸ್ವಾಮಿಯ ಆರಾಧಕರು, Indian famous astrologer. Get hundred percent solution to all your problems. Shri Pratyangira ದೇವಿಯನ್ನ ವಶಪಡಿಸಿಕೊಂಡಿರುವ ಏಕೈಕ ಜ್ಯೋತಿಷ್ಯರು. ಫೋನಿನ ಮೂಲಕ ನೇರ ಪರಿಹಾರ, ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಆಂಜನೇಯ ಸ್ವಾಮಿಯ ಅನುಗ್ರಹದಿಂದ ವಿಶೇಷ ಪರಿಹಾರ ತಿಳಿಸುತ್ತಾರೆ. ನಿಮ್ಮ ಒಂದು ಕರೆ ನಿಮ್ಮ ಭವಿಷ್ಯವನ್ನೇ ಬದಲಾಯಿಸಬಲ್ಲದು. ಇವರ ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎರಡು ಎರಡು ಸೊನ್ನೆ ಎರಡು ಐದು ಎರಡು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.